ನಮ್ಮ ದೇಶದ ಪ್ರಧಾನಮಂತ್ರಿಗಳ ಒಂದು ಕನಸು, ನಮ್ಮ ದೇಶದ ರೈತ ದೇಶದ ಬೆನ್ನೆಲುಬು ಅಂತೇಳಿ ನಾವು ಕರಿತೀವಿ. ಅದಕ್ಕೆ ಅವನ ಆದಾಯ ದ್ವಿಗುಣ ಆಗಬೇಕು, ಡಬ್ಲಿಂಗ್ the crop. ಅದರ ಸಲುವಾಗಿ ಸಾಯಿಲ್ ಹೆಲ್ತ್ ಮೇಂಟೈನ್ ಆಗಬೇಕು ಮತ್ತು ಕಡಿಮೆ ನೀರಿನಲ್ಲಿ ಹೆಚ್ಚಿನ ಉತ್ಪಾದನೆ ಆಗಬೇಕು. ರೈತರಿಗೆ ಒಂದು ನಿಗದಿತ ಬೆಲೆಯಲ್ಲಿ ಅವ್ರು ಬೆಳೆದಿರುವಂಥ ಬೆಳೆಗಳನ್ನು ಅವರು ಖರೀದಿ ಮಾಡಬೇಕು, ಅವ್ರಿಗೆ ಆದಾಯ ಬರಬೇಕು. ಆ ನಿಟ್ಟಿನಲ್ಲಿ R&D continuous ಆಗಿ ನಡೀತಾ ಇದೆ. ಆ ಹಿನ್ನೆಲೆಯಲ್ಲಿ ಇವತ್ತು ನಿರಾಣಿ ಗ್ರೂಪು ಒಂದು ದತ್ತು ಸಂಸ್ಥೆ ಅನ್ನುವಂಥದ್ದು ತೆಗೆದುಕೊಂಡು NSI Kanpur ಮತ್ತು ಹಿರಿಯ ಅಧಿಕಾರಿಗಳ ತಂಡ, ಅದಕ್ಕೆ ನಾವು 500 ಎಕರೆಗೆ ಒಂದು ಪ್ರಾಯೋಗಿಕವಾಗಿ ಬೀಜಗಳನ್ನು ಕೊಟ್ಟಿದ್ದೀವಿ. ಇದ್ರ ಹೆಸರು ಸ್ವೀಟ್ ಸೊರ್ಗಮ್, ಸಿಹಿ ಜೋಳ ಅಂಥೇಳಿ. ನಾವು ಮೊದಲು ಬೆಳೀತಾ ಇದ್ದೀವಿ, ವಡ್ಡಿಗೆ ಅದೆಲ್ಲ ದನಗಳಿಗೆ ಮೇವು ಅದು ಆಗಲಿಕ್ಕೆ ಬೆಳೀತಾ ಇದ್ದೀವಿ. ಅದನ್ನೇ ಅದರಲ್ಲಿ ವೆರೈಟಿ ಚೇಂಜ್ ಮಾಡಿ ಅವರು ಇವತ್ತು ಕೊಟ್ಟಿದ್ದಾರೆ. ಇದು 100 ದಿವಸದ ಕ್ರಾಪ್, 100 ಡೇಸ್ ಕ್ರಾಪ್. ಅದು 100 ಡೇಸ್ದಲ್ಲಿ ನಾವು ವರ್ಷಕ್ಕೆ 3 ಪೀಕನ್ನು ಮಾಡ್ಬೋದು, 2 ಪೀಕ್ ಆದರೂ ಬೆಳಿಬೋದು. ಎಲ್ಲಿ ನೀರಿನ ಸೌಲಭ್ಯ ಪೂರ್ತಿಯಾಗಿರಲ್ಲ, ಈ ಹೊಳೆದಂಡೆ ಆದವರು ಇರ್ಬೋದು ಅಥವಾ ಕೆನಾಲ್ ನೀರಿಗೆ ಆಗದೇ ಮಳೆ ಮೇಲೇ ಅವಲಂಬನೆ ಇದ್ದಂಥವ್ರಿಗೆ 1 ಅಥವಾ 2 ಪೀಕ್ ಅದನ್ನು ಬೆಳೀಲಿಕ್ಕಾಗತ್ತೆ. ಇದು 20ರಿಂದ 30 ಟನ್ ತನಕನೂ ಇದನ್ನು ಬೆಳಿಬೋದು. ಮತ್ತು ಇದಕ್ಕೆ ಸರ್ಕಾರ ನಿಗದಿ ಮಾಡಿದೆ ಬೆಲೆ. ಇವತ್ತು ನಾವು 3,350 ರೂಪಾಯಿ ಪ್ರತಿ ಟನ್ನಿಗೆ ಎಕ್ಸ್ ಫ್ಯಾಕ್ಟ್ರಿ ರೇಟನ್ನು ನಾವು ಕೊಡ್ತಾಯಿದ್ದೀವಿ. ಆ ಎಕ್ಸ್ ಫ್ಯಾಕ್ಟ್ರಿ ರೇಟಿಗೆ ಅವರೇ ತಂದು ಕೊಟ್ಟರೆ ಪೂರ್ತಿ ಅಮೌಂಟ್ ಅವ್ರಿಗೆ ಕೊಡ್ತೀವಿ. ಇಲ್ಲಾಂದರೆ ನಾವು ಕಾರ್ಖಾನೆದವರನ್ನೇ ಹಾರ್ವೆಸ್ಟ್ ಮಾಡಿ ತೊಗೊಂಬರ್ದಿದ್ದರೆ ಅದು ಟ್ರಾನ್ಸ್ಪೋರ್ಟೇಷನು ಮತ್ತು ಹಾರ್ವೆಸ್ಟಿಂಗು ಅದರಲ್ಲಿ ಡಿಡಕ್ಟ್ ಮಾಡಿಕೊಡ್ತೀವಿ. ಈ ರೀತಿ ಇದರಲ್ಲಿದೆ ಸಿಹಿಜೋಳದ್ದು. ಇದು ಒಂದು ಸಲ ಇದು ಸಕ್ಸಸ್ ಆಗುವಂಥ ಸಾಧ್ಯತೆ ಹೆಚ್ಚಿದೆ. ಯಾಕಂದ್ರೆ ನಿನ್ನೆ ಒಂದು ನಾವು 7-8 ಪ್ಲಾಟ್ಗಳಿಗೇನು 500 ಎಕರೆದಲ್ಲಿ ಕೊಟ್ಟಿದ್ದೀವಿ. ಆ ಸೈಟ್ಗಳನ್ನು ನೋಡಿದರೆ ಎಲ್ಲರೂ ವೆಹಿಕಲ್ ಆ ರೋಡ್ ಮೇಲೆ ಅಡ್ಡಾಡುವಂಥವ್ರು ವೆಹಿಕಲ್ ತರಬಿ ಆ ಸೈಟನ್ನು ನೋಡಿ ಇದು ಯಾರು ಬೆಳೆದಿದ್ದಾರೆ, ಇದು ಯಾವ ವೆರೈಟಿ ಅನ್ನುವಂಥದ್ರ ಮಟ್ಟಿಗೆ ಅಷ್ಟೊಂದು ಉತ್ತಮವಾಗಿರುವಂಥ ಬೆಳೆಗಳಲ್ಲಿ ಬಂದಿದೆ. ಅದ್ರ ಸಲುವಾಗಿ ಅದೊಂದು ಭಾಳ ಒಳ್ಳೆಯದು ಇದು ಇದೆ. ಇದೇ ರೀತಿಯಾಗಿ ನಮ್ಮ ಭಾಗದಲ್ಲಿ ಮೆಕ್ಕೆಜೋಳನೂ ಸಹಿತ ಭಾಳ ಬೆಳೀತಾರೆ. ನಾವು ಏನು ಮೇಜ್ ಅಂತ ಹೇಳ್ತೀವಿ, ಅದರದ್ದು ಸಹಿತ ನಾವು ಮೊನ್ನೆ ಡಾಕ್ಟರ್ ಪ್ರಭಾಕರ್ ಕೋರಿ ನಾವು ಕೂಡಿ ಯುರೋಪದಲ್ಲಿ ಮತ್ತು ಬೇರೆ ಬೇರೆ ಕಡೆ ಹೋಗಿದ್ದೀವಿ. ಅವರು GM variety seeds, genetic ಏನು ವೆರೈಟಿ ಅಂತ ಹೇಳಿ ಬರ್ತದೆ, ಅದಕ್ಕೆ ಅವರು ಒಂದು ಎಕರೆಗೆ 40 ಟನ್ವರೆಗೆ, 40 ಕ್ವಿಂಟಲ್ವರೆಗೆ ಮೆಕ್ಕೆಜೋಳ ಬೆಳೀತಾರೆ. ಅಂದರೆ ಒಂದು ಹೆಕ್ಟರಿಗೆ ಅಪ್ರಾಕ್ಸಿಮೇಟ್ 100 ಕ್ವಿಂಟಲ್ವರೆಗೆ ಮೆಕ್ಕೆಜೋಳ ಬರ್ತದೆ. ನಮ್ಮಲ್ಲಿ ಕಂಪೇರ್ ಮಾಡಿದ್ರೆ ಅಂದರೆ ಅರ್ಧ ಅವ್ರು ಕಂಪೇರ್ ಮಾಡಿದರೆ. ಅದನ್ನು ಸಹಿತ ಬರುವಂಥ ದಿವಸದಲ್ಲಿ ನಾವು R&D ಮಾಡಿ ನಮ್ಮ ಸಾಯಿಲ್ ಹೆಲ್ತ್ಗೆ, ನಮ್ಮ ಮಣ್ಣಿನ ಗುಣಧರ್ಮ ಇಲ್ಲಿ ಹವಾಮಾನಕ್ಕೆ ತಕ್ಕಂತೆ ಆ ಬೀಜಗಳನ್ನು ಕೊಡಬೇಕನ್ನುವಂಥದ್ದಿದೆ. ಇದರ ಜೊತೆಗೇ ಸುಗರ್ ಕೇನ್ದಲ್ಲಿಯೂ ಸಹಿತ ಹೊಸ ವೆರೈಟಿ ಪ್ರತಿ ಎಕರೆಗೆ ಹೆಚ್ಚು ಇಳುವರಿ ಬರಬೇಕು ಮತ್ತು ಅದರಲ್ಲಿ ರಿಕವರಿ ಜಾಸ್ತಿ ಬರಬೇಕು, ರೈತನ ಆದಾಯ ಹೆಚ್ಚು ಬರಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಾವು ಪ್ರಯತ್ನಗಳನ್ನು ಮಾಡ್ತಾಯಿದ್ದೀವಿ. ಇದರಿಂದ ರೈತರಿಗೆ ಹೆಚ್ಚು ಅನುಕೂಲತೆ ಆಗ್ತದೆ ಬರುವಂಥ ದಿವಸದಲ್ಲಿ ಅನ್ನುವಂಥದ್ದನ್ನು ಹೇಳ್ತೀವಿ. ಅದಕ್ಕೆ ವಿವರವಾಗಿ ನಮ್ಮ ನ್ಯಾಷನಲ್ ಶುಗರ್ ಇನ್ಸ್ಟಿಟ್ಯೂಟ್ ಕಾನ್ಪುರದ ಶ್ರೀಮತಿ ಸೀಮಾ ಪರೋಹ ಮೇಡಮ್ ಅವರು ಮಾತಾಡ್ತಾರೆ.
कि सर ने बताया, आज हम we are here to see the sweet sorghum crop. We have taken one project in which we have four partners. One is National Sugar Institute, funding partner is BPCL, and two factory partners, one is Nirani Group and another is NSL from Maharashtra Group. So this, as sir told, this sweet sorghum is, we are testing it for doubling the farmer's income, because like sugarcane, it's each and every part can be utilized for various products like CBG, like ethanol, like grain can also be used for edible purpose. So for all these, we'll be doing some research. So we have planted, taken up this trial in, we have sown in October, and now we will be, sorry, we have sown in June, and now we'll be harvesting it. So we have seen the crop is grown very nicely, and I'm thankful to Nirani Group for taking up this trial. And we have sown in 500 acres, and I'm thankful to the farmers here who have taken up this trial. After seeing the crop, really it will come up and it can fit in the cropping system very well. So I hope in the coming, and since this is a short duration crop, it is since we have seen that it is growing and maturing in 100 days. So and then farmers can take another crop, and likewise we can take it in the cropping system. So this can increase the farmers' income, and also we will see it for the ethanol purpose also. So we are here for Advanta, my group Advanta, Tonapi sir is here. They have provided us the seed, which is the hybrid seed, and farmers are very happy to grow it. Though it is not a new crop, it is a traditional crop. Farmers know how to grow it, so it won't be difficult. But for the purpose now, since as sir told, Modiji's vision is to take up the green energy and forward. So I think this crop will do wonders in the coming years. Over to Tonapi sir. Thank you very much, all of you.
ಅಂತ ನಾನು ಈ ಮೊದಲು ರಾಷ್ಟ್ರೀಯ ಸಿರಿಧಾನ್ಯ ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ವಿಲಾಸ್ ಟೊಣಪಿ ಅಂತ. ನಾನು ಈ ಮೊದಲು ರಾಷ್ಟ್ರೀಯ ಸಿರಿಧಾನ್ಯ ಸಂಶೋಧನಾ ಸಂಸ್ಥೆ ಡೈರೆಕ್ಟರಾಗಿ ಕೆಲಸ ಮಾಡಿದ್ದೆ ಮತ್ತು ಈಗ ಅಡ್ವಾಂಟಾ ಕಂಪನಿಯ ಜೊತೆಗೆ, ಇದು ಭಾರತೀಯ ಜಾಗತಿಕ ಬೀಜ company. So Advanta company sweet sorghum hybrid, ಸಿಹಿ ದಂಟಿನ ಜೋಳದ ಹೈಬ್ರಿಡ್ ಮೆಗಾ ಸ್ವೀಟ್ ಅನ್ನುವ ಒಂದು ತಳಿಯನ್ನು ಈಗ 500 ಎಕರೆಯಲ್ಲಿ ನಾವು ಸೋಯಿಂಗ್ ಮಾಡಿದ್ದೀವಿ. ಇದರ ಉದ್ದೇಶ ಅಂದರೆ ಪ್ರಧಾನಮಂತ್ರಿಗಳ ಒಂದು ಕನಸು ಆತ್ಮನಿರ್ಭರ ಭಾರತ ಮತ್ತು ಮೇಕ್ ಇನ್ ಇಂಡಿಯಾ, ಈ ನಮ್ಮದೇ ಆದ ಬೆಳೆಗಳನ್ನು ಉಪಯೋಗ ಮಾಡಿಕೊಂಡು ಇಥನಾಲನ್ನು ಕೂಡ ನಾವು ತಯಾರು ಮಾಡುವಂಥ ಒಂದು ಉದಾಹರಣೆ ಈಗ ಇಲ್ಲಿ ಬರ್ತಾ ಇದೆ. ಯಾಕಂದರೆ National Sugar Institute, Nirani, NSL Group, BEED, Indian Institute of Millet Research ಮತ್ತು ಅಡ್ವಾಂಟಾ ಕಂಪನಿ, ಇವು ನಾಲ್ಕು ಕಂಪನಿಗಳು ಕೂಡಿಬಿಟ್ಟು ಈ ಪ್ರೊಜೆಕ್ಟನ್ನು ಸರ್ಕಾರಕ್ಕೆ ಕೊಟ್ಟಾಗ ಅವರು ನೀವು ಕಮರ್ಷಿಯಲ್ ರೂಪದಲ್ಲಿ ಶುಗರ್ ಕಂಪನಿಗಳ ಜೊತೆಗೆ ಇದನ್ನು ಮಾಡಿ ಫಾರ್ಮರ್ ಜೊತೆಗೆ ಬೆಳೆದು ಬಿಟ್ಟು ಒಂದು ಕಾಂಟ್ರಾಕ್ಟ್ ಪ್ರೋಗ್ರಾಮ್ದಲ್ಲಿ ಯಾವ ರೀತಿ ಇದನ್ನು ಪ್ರೊಕ್ಯೂರ್ ಮಾಡ್ಕೋಬಹುದು ಶುಗರ್ ಕೇನ್ ಥರ ಒಂದು ಈಗ ಮತ್ತು ಅಗ್ರಿಕಲ್ಚರ್ದಲ್ಲಿ ಡೈವರ್ಸಿಫೈಡ್ ಅಗ್ರಿಕಲ್ಚರ್, ಈಗ ನಮಗೆ ಗ್ರೀನ್ ಎನರ್ಜಿ ಬೇಕಂತಾರೆ, ಪೊಲ್ಯೂಷನ್ ಕಡಿಮೆ ಆಗಬೇಕು ಮತ್ತು ಈಗ ಪೆಟ್ರೋಲ್ನ ಆಯಾತವನ್ನು ಕಡಿಮೆ ಮಾಡುವಂಥ ಒಂದು ಪ್ರಸಂಗ ನಮ್ಮಲ್ಲಿ ಬಂದಿದೆ. ಅದಕ್ಕಾಗಿ ಇಥನಾಲನ್ನು ಹೆಚ್ಚಿಗೆ ಒಂದು ಪ್ರೊಡ್ಯೂಸ್ ಮಾಡುವಂಥ ಒಂದು ಬೇರೆ ಬೇರೆ ಕ್ರಾಪ್ಗಳು ಅಥವಾ ಬೆಳೆಗಳು ಬೇಕಾಗಿದ್ದಾವೆ. ಸೊ ಇವೆಲ್ಲನೂ ನಾವು ಕಳೆದ 7 ವರ್ಷಗಳಲ್ಲಿ ನ್ಯಾಷನಲ್ ಶುಗರ್ ಇನ್ಸ್ಟಿಟ್ಯೂಟ್ ಜೊತೆಗೆ ಟೆಸ್ಟ್ ಮಾಡಿದ್ದೇವೆ. ಅದು ಅತಿ ಫಲವತ್ತಾಗಿ ನಮಗೆ ರಿಸಲ್ಟ್ಗಳು ದೊರಕಿದ್ದಾವೆ. ಈಗ ಪ್ರಾಕ್ಟಿಕಲ್ಲಾಗಿ ನಾವು ಸರ್ಕಾರದ ಜೊತೆ ಸರ್ಕಾರಕ್ಕೆ ಒಂದು ರಿಪೋರ್ಟನ್ನು ಕೊಡ್ತೀವಿ ಈ ಎಲ್ಲ ಪ್ರಯೋಗಗಳ ನಂತರ. ಇದರಿಂದಾಗಿ ಸರ್ಕಾರ ಶುಗರ್ ಕೇನಿಗೆ, ಮೊಲ್ಯಾಸಿಸ್ಗೆ, ಆಮೇಲೆ ಗೊಂಜಾಳಕ್ಕೆ ಯಾವ ರೀತಿಯಾಗಿ ಇಥನಾಲ್ಗೋಸ್ಕರ ಬೆಲೆಯನ್ನು ನಿಗದಿತ ಮಾಡಿದೆಯೋ ಅದೇ ರೀತಿ ಸಿಹಿ ದಂಟಿನ ಜೋಳಕ್ಕೆ, ಸ್ವೀಟ್ ಸೋರ್ಗಮ್ಗೆ ಅದನ್ನು ನಿಗದಿತವಂಥ ಒಂದು ದರವನ್ನು ಕೂಡ ಸರ್ಕಾರ ಈ ರಿಪೋರ್ಟ್ ಮುಖಾಂತರ ನಮಗೆ ಕೊಡಲಿದೆ. ಸೊ ಅದಕ್ಕಾಗಿ ಈ ಉದ್ದೇಶವೆಂದರೆ ಶುಗರ್ ಕೇನ್ ಜೊತೆಗೆ ಕಾಂಪ್ಲಿಮೆಂಟರಿ ಕ್ರಾಪ್ ಆಗಿ ಸಿಹಿದಂಟಿನ ಜೋಳ ಮತ್ತು ಡೈವರ್ಸಿಫಿಕೇಷನ್ ಆಫ್ ಅಗ್ರಿಕಲ್ಚರ್ ಮತ್ತು ಕಡಿಮೆ ನೀರಿನಲ್ಲಿ ಹೆಚ್ಚು ಬೆಳೆಯುವ ಬೆಳೆ ಮತ್ತು ಇಳುವರಿ ಅಂತ ಕೊಡುವಂಥ ಹೈಬ್ರಿಡ್ ಜೋಳದ ತಳಿಗಳು, ಇವೆಲ್ಲವನ್ನು ನಾವು ಇಲ್ಲಿ ಒಂದು ಪ್ರಾಯೋಗಿಕ ರೂಪದಲ್ಲಿ ನೋಡ್ತಾ ಇದ್ದೀವಿ. ಇದು ಮುಂದೆ ಈ ತಿಂಗಳ ಕೊನೆಯಲ್ಲಿ ಅರೌಂಡ್ 28, 29ರಲ್ಲಿ ಇದಕ್ಕೆ ನಾವು ಇದನ್ನು ಕಟಾವು ಮಾಡಿ ಕ್ರಷಿಂಗ್ ಮಾಡಿ ಇಥನಾಲ್ ಕೂಡ ಪ್ರೊಡ್ಯೂಸ್ ಮಾಡ್ತೀವಿ. ಈ ಎಕನಾಮಿಕ್ಸ್ ಬಂದದ್ದನ್ನು ನಾವು ಸರ್ಕಾರಕ್ಕೆ ಕೊಟ್ಟಾಗ ಅದು ಒಂದು ಪಾಲಿಸಿ ರೂಪದಲ್ಲಿ ಘೋಷಿತವಾಗಿ ಸ್ವೀಟ್ ಸೋರ್ಗಮ್ಗೂ ಒಂದು ಪರ್ಯಾಯ ಬೆಳೆಯಾಗಿ, ಇಥನಾಲ್ದ ಪರ್ಯಾಯ ಬೆಳೆಯಾಗಿ ನಮಗೆ ಕಾಣಿಸುವಂಥ ಒಂದು ಪ್ರಮೇಯ ಬರಲಿದೆ. ಸೊ ಈ ನಿಟ್ಟಿನಲ್ಲಿ ನಿರಾಣಿ ಗ್ರೂಪ್ನವರಿಗೆ, ಎಲ್ಲ ಫಾರ್ಮರ್ಸ್ಗೆ, NSLದವರಿಗೆ ಮತ್ತು Indian Institute of Millet Research, Advanta company ಇವರೆಲ್ಲರೂ ಕೂಡಿ ಧನ್ಯವಾದಗಳನ್ನು ಹೇಳುತ್ತೇವೆ. ಮತ್ತು ಒಂದು ಪರ್ಯಾಯ ಬೆಳೆಯಾಗಿ ಇಥನಾಲ್ ಹೆಚ್ಚಿಗೆ ಪ್ರೊಡ್ಯೂಸ್ ಮಾಡುವ ನಿಟ್ಟಿನಲ್ಲಿ ಈ ಬೆಳೆ ಒಂದು ಯಶಸ್ವಿ ರೂಪದಲ್ಲಿ ರೂಪುಗೊಳ್ಳಲಿದೆ ಎಂದು ಹೇಳಲಿಕ್ಕೆ ಪ್ರಯತ್ನ ಪಡ್ತೀನಿ. ಸೊ ಏನಾದರೂ ಪ್ರಶ್ನೆಗಳಿದ್ದರೆ ನಾವು ಉತ್ತರ ಮಾಡಲಿಕ್ಕೆ ನಿಮಗೆ ಇಲ್ಲಿದ್ದೇವೆ. So thank you.
ಒಂದು ನಿಮಿಷ, ಆಮೇಲೆ ನಿಮಗೆ
Namaskar. Myself, Dr. Parmeshwar Patil. I'm from Bharat Petroleum. So we have started this project with National Sugar Institute. BPCL signed MOU with National Sugar Institute during the India Energy Week in presence of Honorable Minister of Petroleum. So BPCL is funding this project and BPCL promoting sweet sorghum as a sustainable crop for ethanol production. So as an oil company, we are promoting this ethanol for blending with the petrol. So recently, all these oil company has achieved 20% blending of ethanol into the petrol. But to develop a sustainable feedstock, we are carrying out this project in collaboration with NSI. So we are doing this project in Karnataka as well as in Maharashtra, where we'll do this pilot trial to promote this sweet sorghum crop as an alternative feedstock for the ethanol production. So BPCL is aggressively supporting farmers. The idea of our ministry is that to the farmer, which is our Annadata, make that Annadata to Urjadata. So that is the idea of our ministry. That's why BPCL is supporting this project and funding this project. Thank you.
ಒಂದು ನಿಮಿಷ.
ನಾನು ಪಡಿಯಾರ್ ಅಂಥೇಳಿ ನಮ್ಮ ಜನಪ್ರಿಯ ಮಾಜಿ ಸಚಿವರು ಹಾಗೂ ನಿರಾಣಿ ಗ್ರೂಪ್ಸ್ ಕಂಪ್ನಿ ಮುರುಗೇಶ್ ನಿರಾಣಿ ಸಾಹೇಬ್ರ ಫ್ಯಾಕ್ಟ್ರಿನಲ್ಲಿ ಕಳೆದ 10 ವರ್ಷದಿಂದ ನೌಕರಿ ಮಾಡ್ತೀನಿ. ಅದರ ಜೊತೆ ರೈತರಿಗೆ ನಮ್ಮ ಸಾಹೇಬ್ರದ್ದು ವಿಚಾರ, ರೈತರಿಗೆ ಆದಾಯ ಹೆಚ್ಚು ಹೆಂಗೆ ಮಾಡ್ಬೋದು, ಮೋದಿಜಿಯವ್ರದ್ದು ಕನಸು ಮನಸ್ಸು ಇದ್ದದ್ದು ರೈತರದ್ದು ಇನ್ಕಮ್ ಡಬಲ್ ಆಗಬೇಕು. ಅವರ ಕಡೆ ಬೇರೆ ಬೇರೆ ಚಲೋ ಚಲೋ ಐಡಿಯಾ ಇದೆ. ಅವರು ಕನ್ಸ್ಟ್ರಕ್ಷನಾಗ ಹೋದರೆ ಅಥವಾ ಬೇರೆ ಮಷಿನರಿ ಪ್ರೊಡಕ್ಷನ್ದಾಗ ಹೋದರೆ ಭಾಳಷ್ಟು ಲಾಭ ಆಕತ್ತೆ. ಬಟ್ ಅವರು ಆ ವಿಚಾರ ಮಾಡ್ತಾಯಿಲ್ಲ. ಅವರದು ರೈತ ಕುಟುಂಬದಿಂದ ಬಂದಿದ್ದವರು ರೈತರಿಗೆ ಆದಾಯ ಹೆಂಗೆ ಹೆಚ್ಚಾಕ್ಬೇಕು ಅದನ್ನ ವಿಚಾರ ಮಾಡ್ತಾರೆ. ನಮ್ಮ ಜೋಡಿ ಚರ್ಚೆ ಮಾಡುವುದ್ನಾಗ ಪಡಿಯಾರ ರೈತರಿಗೆ ಇನ್ಕಮ್ ಹೆಚ್ಚು ಹೆಂಗೆ ಆಗಬೇಕು, ಕಬ್ಬಿನ ಪೇಮೆಂಟ್ನು ನಾನು ಡೈಲಿ ಪೇಮೆಂಟ್ ಮಾಡಬೇಕಂತ ವಿಚಾರ ಇದ್ದವರು. ಇದರ ಜೊತೆ ನಮ್ಮ ಡಾಕ್ಟರ್ ಮೇಡಮ್ ಸೀಮಾ ಪರೋಹ ಅವರು ಮತ್ತು Advanta Seeds company BPCL ಅವ್ರು ಮುಂದೆ ಬಂದರು. ಇಡೀ ಭಾರತ ದೇಶದಲ್ಲಿ ಅವರು ಎರಡೇ ಪ್ರಾಜೆಕ್ಟ್ ಪೈಲಟ್ ಪ್ರಾಜೆಕ್ಟ್ ಕೊಟ್ಟಿದ್ದಾರೆ. ಇದ್ರಾಗಿಂದ ಒನ್ ಆಫ್ the project ನಮಗೆ MRN group company ಕೊಟ್ಟಾರೆ. ಅದು ಒಂದು ಹೆಮ್ಮೆ ವಿಷಯ. ನಿನ್ನೇನು ಅವರು ಎಲ್ಲರೂ ಬಂದಾರ, 2 ದಿವಸ ಸಾಹೇಬರು ನಮ್ಮ ಜೋಡಿ ಇದ್ದರು. ರೈತರದು ಎಷ್ಟು ಖುಷ್ ಅದಾರ. ಕ್ರಾಪ್ 10 ಫೂಟ್ 11 ಫೂಟ್ ಹೈಟ್ ಆಗೈತೆ. ಇದು ಜ್ವಾಳ, ಸಿಹಿ ಜೋಳ, ಇದು ಅದು ದಿಂಡು ಸಹಿತ ಕಡ್ದು ಕ್ರಷಿಂಗ್ ಮಾಡೋದೈತಿ. ಕ್ರಷಿಂಗ್ ಸ್ಟೇಜಿಗೆ ಬಂದೈತೆ. 100 ದಿವಸದ ಕ್ರಾಪ್ ಅದ. ನೀರು ಕಮ್ಮಿ ಇದ್ದರೂ ಬರ್ತೈತೆ, ಏನೂ ಸಮಸ್ಯೆ ಇಲ್ಲ. ರೈತರದ್ದು ಹೆಚ್ಚಿಗೆ ಆದಾಯನೂ ಆಕೈತೆ. ಇದು ಈ ಪ್ರಾಜೆಕ್ಟ್ ಸಕ್ಸಸ್ ಆಗೋದು ರೈತರಿಗೆ ಪುರವಠ ಆಗುವಂಕಾಗ ಇಥೆನಾಲ್ ಪ್ರೊಡಕ್ಷನ್ ಸರಿ ಆತಂದ್ರೆ ಮುಂದೆ ರೆಗ್ಯುಲರ್ ಇಡೀ ದೇಶದಲ್ಲಿ ಎಲ್ಲ ಶುಗರ್ ಫ್ಯಾಕ್ಟ್ರಿ ರೈತರಿಗೆ ಈ ರೀತಿ ಸಿಹಿ ಜೋಳ ಪ್ರೋಗ್ರಾಮ್ ಮಾಡಿದರೆ ರೈತರದ್ದು ಇನ್ಕಮ್ ಹೆಚ್ಚಾಕತ್ತೆ, ಎಲ್ಲರಿಗೆ ಲಾಭ ಆಕತ್ತೆ. ನಾವು ಏನು ಇಥೆನಾಲ್ನ ದುಡ್ಡು ಕಳಿಸ್ಬೇಕಂತ ಆ ಲೆಕ್ಕ ನಾವು ನಮ್ಮ ಚೇರ್ಮನ್ ಸಾಹೇಬರು ಇಟ್ಟಿಲ್ಲ. ಇದರ ಜೊತೆ ಜೊತೆ ಎಷ್ಟು ಇಲ್ಲ. ಮತ್ತು ನಾವು ಮೊದಲಾಗ ಇಥೆನಾಲ್ ಇವರ ತಮ್ಮೆಲ್ಲರೂ ಶುಗರ್ ಫ್ಯಾಕ್ಟ್ರಿ ಮೊಲಾಸಿಸ್ನ ಜ್ಯೂಸ ಇದ್ರಾಗಿನ ಮಾಡ್ತೇವೆ. ಅದು ಬಿಟ್ಟು ಈಗ ಗೋವಿನ ಜೋಳದಲ್ಲಿನೂ ನಾವು ಇಥೆನಾಲ್ ಪ್ರೊಡಕ್ಷನ್ ಆಲ್ರೆಡಿ ನಮ್ದು ಪ್ಲಾಂಟ್ಸ್ ಎಲ್ಲ ರೆಡಿ ಅದ. ಏಷ್ಯಾದಾಗ ನಮ್ದು ಹೈಯೆಸ್ಟ್ ಕೆಪಾಸಿಟಿ ಅದ ಇಥೆನಾಲ್ ಪ್ರೊಡಕ್ಷನ್ನಲ್ಲಿ. ಗ್ರೇನ್ ಡಿಸ್ಟಿಲರಿನಲ್ಲಿನೂ ಐತೆ, ಇದ್ರಾಗ ಮೊಲಾಸಿಸ್ ಬೇಸ್ನು ಅದೇ. ಸೊ ಅದೇ ರೀತಿ ಈಗ ಆಲ್ಮೋಸ್ಟ್ ತಯಾರಾಗೈತೆ. ಸೊ ಗೋವಿನ ಜೋಳನೂ ನಾವು ರೈತರಿಗೆ ಡೈರೆಕ್ಟ್ ಫ್ಯಾಕ್ಟ್ರಿಗೆ ಖರೀದಿ ಮಾಡ್ತೇವೆ, ಇಮಿಡಿಯೇಟ್ ಪೇಮೆಂಟ್ ಮಾಡ್ತೇವೆ. ಅದು ಆ ರೀತಿ ರೈತರದ್ದು ಹೆಂಗೆ ಆದಾಯ ಹೆಚ್ಚಾಗ್ಬೇಕು ಅದು ನಾವು ನಮ್ಮ ಸಾಹೇಬರು, ನಮ್ಮ ಸಾಹುಕಾರ ಕಾಯಂ ವಿಚಾರ ಮಾಡ್ಕೋತಿದ್ದಾರೆ. ತಾವು ಎಲ್ಲರೂ ರೈತರು ಇವೆಲ್ಲ ಭಾಳ ಸಹಕಾರದಿಂದ ಅದಾರ. ಮಾನ್ಯ ನಾವು ಪ್ರೆಸ್ ಮೀಟ್ ಮಾಡಿ ತಾವು ಹೇಳಿದ ನಂತರ ಒಂದು ಮೊಬೈಲ್ದಾಗ ಏಸು ರೈತರು ಕೇಳಬೇಕು, ಇಡೀ ನಮ್ಮ ಕರ್ನಾಟಕ ಸ್ಟೇಟ್ನಲ್ಲಿ ರೈತರು ಫೋನ್ ಹಚ್ಚಿದ್ರು, ಸಾಹೇಬ್ರೆ ನಮ್ಮದು ಸಿಹಿ ಜೋಳ ಬೀಜ ಇಲ್ಲೇ ಸಿಗ್ತತೆ, ನಾವು ಇಮಿಡಿಯೇಟ್ಲಿ ಸೋಯಿಂಗ್ ಮಾಡ್ತೇವೆ ಅಂತ ಹೇಳಕತ್ತಿದ್ರು. ಸೊ ಈ ರೀತಿ ನಮಗೆ ಪಕ್ಕಾ ಖಾತ್ರಿ ಅದ. ಮೇಡಮ್ ಸಿಂಹ ಭರೋಸಾ ಇರಲಿ, ನಮ್ಮ ಅಡ್ವಾಂಟಾ ಸೀಡ್ಸ್ ಕಂಪ್ನಿಯವರು ಟೊನ್ಪಿ ಸಾಹೇಬ್ರು ಇರಲಿ, ನಮ್ಮ ಡಾಕ್ಟರ್ ಪರಮೇಶ್ವರ್ ಪಾಟೀಲ್ BPCL ಅವರು, ನಮ್ಮ ಪ್ರಾಜೆಕ್ಟ್ 101% ಸಕ್ಸಸ್ ಆಗೈತೆ. ಕೆಲವೊಂದು 10-15 ದಿನದಾಗ ಈ ಕ್ರಷಿಂಗ್ ಬಂದೈತೆ. ಆವಾಗಲೂ ತಮ್ಮೆಲ್ಲರಿಗೆ ಕರೆದ ಈಗ ಒಂದು ದೊಡ್ಡ ಫಂಕ್ಷನ್ ಮಾಡಲಿ, ಎಲ್ಲ ರೈತರಿಗೂ ತಿಳಿಸ್ಲಿಕ್ಕೆ ಪ್ರಯತ್ನ ಮಾಡ್ತೇವೆ. ಸೊ ಡೆಫಿನೆಟ್ಲಿ ರೈತರದ್ದು ಆದಾಯನ ಹೆಚ್ಚಿಗೆ ಆಕತ್ತೆ ಅಂತ ಹೇಳಿ ಹೇಳಿ ನಾನು ಯಾಕೆ ಮಾಡ್ಬೇಕಂತಾನೆ. ನಮಸ್ಕಾರ.
Decided on Sunday of this month, that is 28th, we'll be celebrating a field day in which we will be inviting all the government officials to showcase this crop in all the ways, like as for the ethanol purpose also, and yield, and what will be the cost and everything. So the report, a complete report after this harvest and trial will be submitted to the government of India. So we have decided after visiting last 2-3 plots, we have the maturity, we are watching it, and most probably on 28th we'll be celebrating this Field day for harvesting this sweet sorghum crop.
Concern minister and secretary, state and central.
Concerned minister and secretary, we are inviting. My ministry, Honorable Minister Prahlad Joshi ji has, we are inviting them, and I hope he is happy to come here to see this crop. Also, secretary and my JS are happy to see this crop, because since NSI and my team is doing this work from last many 7 years, so now it is fruitful, fruits are coming, means it will be now growing in this region as well as in Maharashtra. In 2-3 season we can take this crop. So 28th we are inviting most of the government officials, not only from my ministry but from other ministries, and also officials from BPCL, state ministers, and we'll be having a good celebration on harvesting of this crop. Thank you.